ಕೋಕೇನ್, ಹೈಡ್ರೋ ಗಾಂಜಾ ಪ್ರಕರಣಗಳಿಗೆ ಸಂಬಂಧಿಸಿದಂತೆ 9 ಆರೋಪಿಗಳನ್ನ ಬಂಧಿಸಲಾಗಿದೆ. ಇದರಲ್ಲಿ ಇಬ್ಬರು ವಿದೇಶಿ ಪ್ರಜೆಗಳು ಇದ್ದಾರೆ. ಅಂದಾಜು 1.5 ಕೋಟಿ ಮೌಲ್ಯದ ಡ್ರಗ್ಸ್ ವಶಪಡಿಸಿಕೊಳ್ಳಲಾಗಿದೆ ಎಂದು ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಮಾಹಿತಿ ನೀಡಿದರು. ಅಕ್ರಮ ಚಟುವಟಿಕೆಯಲ್ಲಿ ಯಾರೂ ಭಾಗಿಯಾಗಬಾರದು, ಅಂತಹ ಕೃತ್ಯಗಳಿಗೆ ಕಟ್ಟಡ ನೀಡಿದರೆ ಅದನ್ನು ಸೀಸ್ ಮಾಡೋದಾಗಿ ಸೀಮಂತ್ ಕುಮಾರ್ ಅವರು ಎಚ್ಚರಿಕೆ ನೀಡಿದ್ದಾರೆ.
ಕೋಕೇನ್, ಹೈಡ್ರೋ ಗಾಂಜಾ, MDMA, ಈ ಥರದ್ದು ಬೇರೆ ಬೇರೆ ಡ್ರಗ್ಸ್ ಅವರು ರಿಕವರಿ ಮಾಡಿ ಟೋಟಲ್ 9 ಜನಕ್ಕೆ ಅರೆಸ್ಟ್ ಮಾಡಿದ್ದಾರೆ ಅವರು ಡ್ರಗ್ ಪೆಡ್ಲರ್ಸ್. ಆ ಪೈಕಿ ಇಬ್ಬರು ಫಾರಿನ್ ನ್ಯಾಷನಲ್ಸ್ ಕೂಡ ಇದ್ದಾರೆ ಅದರಲ್ಲಿ ಇನ್ಕ್ಲೂಡೆಡ್ ಆಗಿ. ಟೋಟಲ್ 9 ಜನ ಡ್ರಗ್ ಪೆಡ್ಲರ್ಸ್, ಅದರಲ್ಲಿ 2 ಫಾರಿನರ್ಸ್ ಇನ್ಕ್ಲೂಡೆಡ್. ಈ ಟೋಟಲ್ ವ್ಯಾಲ್ಯೂ ಬೇರೆ ಬೇರೆ ಕಡೆ, ಕೆಲವು ಕಡೆ 28 ಲಕ್ಷ, ಕೆಲವು ಕಡೆ 15, 36 ಲಕ್ಷ, ಈ ಥರ ಬೇರೆ ಬೇರೆ ಎಲ್ಲ ಸೇರಿ ಅಂದಾಜು 1.5 ಕೋಟಿದು ಡ್ರಗ್ಸ್ದು ರಿಕವರಿ ಆಗಿದೆ. ಇದರಲ್ಲಿ ಮುಖ್ಯವಾಗಿ ಒಂದು ರಾಮಮೂರ್ತಿ ನಗರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಲಾಡ್ಜ್ ಅವರು ರೇಡ್ ಮಾಡಿದ್ದಾರೆ ಟೀಮ್ ಅವರು. ಅದರಲ್ಲಿ ಲಾಡ್ಜಲ್ಲಿ ಇಂಥದ್ದು ಕೆಲಸ ಅಂದರೆ ಡ್ರಗ್ಸ್ಗೋಸ್ಕರ ಅವರು ಅಲ್ಲಿ ಜಾಗ ಕೊಡ್ತಾಯಿದ್ರು, ಅಂದರೆ ಡ್ರಗ್ಸ್ ಸೇವನೆ ಮಾಡಲಿಕ್ಕೆ. ಇದು ಭಾಳ ಸೀರಿಯಸ್ ಇಶ್ಯೂ ಇದೆ, ಯಾಕೆಂದರೆ ಬೇರೆ ಯಾವುದೂ ಇದಕ್ಕೆ ಬಿಸ್ನೆಸ್ ಆಗ್ತಿಲ್ಲ. ಇದೇ ವಿಷಯ ನಾವು ನಮಗೆ ಇನ್ಫಾರ್ಮೇಷನ್ ಆಧಾರ ಮೇಲೆ CCB ಅವರು ಫಾಲೋ ಅಪ್ ಮಾಡಿ ಇದು ಕೇಸ್ ಪತ್ತೆ ಮಾಡಿದ್ದಾರೆ. ಅದಕ್ಕೋಸ್ಕರ ಆ ಲಾಡ್ಜ್ಗೆ ಕೂಡ ನಾವು ಸೀಸ್ ಮಾಡಿದ್ದೀವಿ. ಯಾಕೆಂದರೆ ಅಲ್ಲಿ ಯಾರು ಓನರ್ ಇದ್ದಾರಾ ಅಥವಾ ಯಾರು ನಡ್ಸೋರು ಅವ್ರದ್ದು ಕೂಡ ಇನ್ವಾಲ್ವ್ಮೆಂಟ್ ಇದರಲ್ಲಿ ಇದೆ. ಅವರು ಬಾಡಿಗೆ ಆ ಲಾಡ್ಜ್ಗೆ ಬಾಡಿಗೆ ಕೊಡ್ತಾಯಿದ್ರು ಇಂಥದ್ದು ಕೆಲಸಕ್ಕೆ. ಸೊ ಇದು ಒಂಥರ ಎಚ್ಚರಿಕೆ ಇದೆ. ಬೇರೆ ಕಡೆ ಕೂಡ ಕೆಲವು ಮಾಹಿತಿ ನಮಗೆ ಬರ್ತಾ ಇದೆ. ಆ ಥರ ಇದ್ದರೆ ದಯವಿಟ್ಟು ಇದು ಇಂಥ ಇಲ್ಲಿಗಲ್ ಆ್ಯಕ್ಟಿವಿಟೀಸಲ್ಲಿ ಶಾಮೀಲ್ ಆಗಬಾರ್ದು ಯಾರು. ಆದರೆ ಅವ್ರಿಗೆ ಆ ಬಿಲ್ಡಿಂಗ್ ಕೂಡ ಸೀಸ್ ಆಗುತ್ತೆ. ಮತ್ತು ನಾವು ಕನ್ಸರ್ನ್ ಡಿಪಾರ್ಟ್ಮೆಂಟ್ಸ್ಗೆ ಕೂಡ ನಾವು ಬರಿತೀವಿ ಕಮರ್ಷಿಯಲ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡಲಿಕ್ಕೆ ಅಲ್ಲಿ ಇದ್ದರೆ. ಖಂಡಿತ ಇದರಲ್ಲಿ ಎಲ್ಲ ವೈಲೇಷನ್ಸ್ ಇದೆ.